ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ಟ್ರಾನ್ಸಾಕ್ಷನ್ ಬಂದು, ಟ್ರಾನ್ಸಾಕ್ಷನ್ ನೀವು ನೋಡಬೇಕಪ್ಪ ಅಂದರೆ ಡಿಸ್ಪ್ಲೇ ಮತ್ತು ಡೇ ಬುಕ್ ಅಂತ ಪ್ರೆಸ್ ಮಾಡಿರಿ. ಡಿ ಅಂತ ಪ್ರೆಸ್ ಮಾಡಿದ ತಕ್ಷಣ ಡಿಸ್ಪ್ಲೇ ಅಂತ ಆನ್ ಆಗುತ್ತೆ. ಆಮೇಲೆ ಅದರೊಳಗೆ ಬಂದು ಡೇ ಬುಕ್ ಅಂತ ಪ್ರೆಸ್ ಮಾಡಿರಿ. ಎಷ್ಟು ಟ್ರಾನ್ಸಾಕ್ಷನ್ ಹಾಕಿವಿ ಅನ್ನೋಂಥ ಅಪ್ಲೋಡ್ ಆಗಿರ್ತೈತಿ. ಈಗ 1 ಮತ್ತು 5ನೇ ತಿಂಗಳದಿಂದ ನೋಡಲಿ. ಇವೇನಪ್ಪ 5ನೇ ತಿಂಗಳದಷ್ಟೇ ಬಂದವು, ಮತ್ತು ಹಿಂದಕ್ಕೆ ಏಪ್ರಿಲ್ಗೆ ಹಾಕಿದ್ದು ಎಂಟ್ರಿಗಳೆಲ್ಲ ಹೋದವು ಅಂತಂದು ತಲೆ ಕೆಡಿಸ್ಕೊಬೇಡ್ರಿ. ಇಲ್ಲಿ ಅಲ್ಟ್ F2 ಅಂತ ಪ್ರೆಸ್ ಮಾಡಿರಿ. ನಾ ತೋರ್ಸಾತೀನಿ ನೋಡಿರಿ, ಫಿಂಗರ್ನೊಳಗೆ Alt F2, day book, Alt F2, change period from ಮತ್ತು ಟು. ಫ್ರಾಮ್ ಅಂದರೆ ಇಂದ, ಟು ಅಂದ್ರೆ ಇಲ್ಲಿವರೆಗೆ ಅಂತ ಅಂದಂಗೆ. ಫ್ರಾಮ್ ನೀವು ಮೋಸ್ಟ್ಲಿ ಒಂದು ಏನಂದ್ರೆ 4ನೇ ತಿಂಗಳದ್ದು ಏನಾರ ಬೇಕಂದ್ರೆ ಜಸ್ಟ್ 1.4 ಅಂತ ಟೈಪ್ ಮಾಡಿರಿ. ಕೆಳಗೆ ಅಲ್ಲಿ 1.4 ಅಂತಲೇ ಟೈಪ್ ಮಾಡ್ಕೊರಿ. ಜಸ್ಟ್ ಎಂಟ್ರ್ ಪ್ರೆಸ್ ಮಾಡಿರಿ. ಎಂಟ್ರ್ ಪ್ರೆಸ್ ಮಾಡಿದ ತಕ್ಷಣ ನೋಡಿರಿ, 5ನೇ ತಿಂಗಳದ್ದು ಇಲ್ಲಿದ್ರಾಗ ಮತ್ತು 4ನೇ ತಿಂಗಳದ್ದು ಅಪ್ಲೋಡಿಂಗ್ ಬಂದುಬಿಟ್ರು ಎಂಟ್ರೀಸ್. ಎರಡೂ ನೋಡಬೇಕಪ್ಪ ಅಂದ್ರೆ ಮತ್ತು Alt F2, just Alt F2 press, 1.4 ಅಷ್ಟೇ ಇಡ್ರಿ. ಕೆಳಗೆ 1.5, ಯಾಕಂದ್ರೆ ನೀವು 2 ತಿಂಗಳದ್ದು ನೋಡಬೇಕಲ್ಲ. ಈಗ ನಮ್ಮ ಕಂಪ್ನಿ ಶುರು ಆಗೋದು 4ನೇ ತಿಂಗಳಿಂದ ಸ್ಟಾರ್ಟ್ ಆಗೈತೆ, ಅಂದರೆ ಏಪ್ರಿಲ್ ಟು ಮೇ. ನಾವು ಎಂಟ್ರಿ ಹಾಕಿದ್ದು ಏಪ್ರಿಲ್ ಟು ಮೇ ಅಷ್ಟೇ ಟ್ರಾನ್ಸಾಕ್ಷನ್ನ ಅಪ್ಲೋಡ್ ಮಾಡೀವಿ. ಎಂಟರ್ ನೋಡಿರಿ, 4 ಮತ್ತು 5ನೇ ತಿಂಗಳದ. ಎಸ್, ಹಂಗೆ ನೆಕ್ಸ್ಟ್ ಎಂಟ್ರಿ ಬಂದು ವಿ ಅಂತನ್ರಿ ವೋಚರ. ಇದ್ರೊಳಗೆ June, Mister Veerendra received consulting service from Shri Daneshwari merchant through cash ₹35,000, 30,000 only, sorry, 35,000, no, 30,000. Okay. ಈ ಟ್ರಾನ್ಸಾಕ್ಷನ್ ಪ್ರಕಾರ ಈ ವೀರು ಕಂಪ್ನಿ ಅನ್ನುವಂಥ ಈ ಕಂಪ್ನಿಯವರು ಏನು ಮಾಡಿಕೊಟ್ರೆ ಇವರಿಗೆ, ದಾನೇಶ್ವರಿ ಅವರಿಗೆ ಒಂದು ಸರ್ವಿಸ್ ಮಾಡಿಕೊಟ್ಟಾರ. ಆ ಸರ್ವಿಸ್ಗೆ ಅಮೌಂಟ್ ಬಂದು 30,000 ರೂಪಾಯಿ ಅಂತ ಐತಿ. ಓಕೆ, ರಿಸೀವ್ಡ್ ಅಂದರೆ ರಿಸಿಪ್ಟ್ F6 press ಮಾಡಿರಿ. ಕನ್ಸಲ್ಟಿಂಗ್ ಸರ್ವಿಸನ್ನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕನ್ಸಲ್ಟಿಂಗ್ ಸರ್ವಿಸ್ ಅಲ್ಲೇ ಇರ್ತೈತಿ. ಓಕೆ, 30,000 ರೂಪಾಯಿಂದ ಅಪ್ಲೋಡಿಂಗ್ ಐತಿ. 30,000 ರೂಪಾಯಿ ಅಂತ ಪ್ರೆಸ್ ಮಾಡ್ಕೊರಿ. ಎಂಟರ್ ಪ್ರೆಸ್ ಮಾಡಿರಿ. ಎಂಟರ್ ಎಂಟರ್. ಅದು ಕ್ಯಾಶ್ನೊಳಗೈತೆ ಚೆಕ್ನಾಗ ಅಂತಂದು ಒಂದು ಚೆಕ್ ಮಾಡ್ಕೋಬೇಕು. ಅಲ್ಲೇ ಕ್ಯಾಶ್ ಅಂತ ಟ್ರಾನ್ಸಾಕ್ಷನ್ ಇರೋದ್ರಿಂದ ಕ್ಯಾಶ್ ಅಂತ ತೊಗೊಂಡು enter complete. Okay, next transaction, Mister Veerendra paid office rent. ನೋಡ್ರಿ, office rent, e bill, phone bill, salary, advance salary ಕಾಮನ್ನಾಗಿ ಬರೋದು ಎಂಟ್ರಿ ಇವು. ಏನಪ್ಪ ಹೋದ ತಿಂಗ್ಳು ಬಂದವು, ಈ ತಿಂಗಳು ಯಾಕೆ ಬರ್ತಾವೆ ಅಂತಂದು ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಹೋದ ತಿಂಗಳು ಈ ಬಿಲ್ ಕಟ್ಟಿದ್ರೆ ನಾವು ಈ ತಿಂಗಳು ಈ ಬಿಲ್ ಕಟ್ಟಲೇಬೇಕು. ಯಾಕಂದ್ರೆ ತಿಂಗಳ ತಿಂಗಳ ಎಂಟ್ರಿಗಳು ಬರತ್ತವ, ಫೋನ್ ಬಿಲ್ಲು ಇವೆಲ್ಲ. ಸ್ಯಾಲ್ರಿ ಒಂದೇ ತಿಂಗ್ಳಿಗೆ ಕೊಟ್ಟರೆ ಸುಮ್ಮಿರ್ತಾರನ ಎಂಪ್ಲಾಯೀಸ್ಗಳು? ಸ್ಯಾಲ್ರಿನ ನೀವು ಈ ತಿಂಗ್ಳಿಗೆ ಕೊಟ್ರಂದ್ರೆ ಮುಂದಿನ ತಿಂಗಳು ಈ ತಿಂಗ್ಳದ್ದು ಮುಂದಿನ ತಿಂಗಳು ಅಪ್ಲೋಡ್ ಮಾಡಬೇಕು ಅದನ್ನು. ಓಕೆ, ಈ ಟ್ರಾನ್ಸಾಕ್ಷನ್ನ ಹೆಂಗೆ ನೀವು ಎಂಡಿಂಗ್ ಮಾರ್ಚ್ ಇರೋರು ಇವು ನಿಮ್ಮ ಜೊತೆಗಿರುವ ಇವು.
ಇವನ್ನೆಲ್ಲ ಹಾಕಲೇಬೇಕು ನೀವು ಅವಶ್ಯ. ಅದು ಆಫೀಸ್ ರೆಂಟ್ ಅಂತ ತಗೋರಿ. ರೆಂಟ್ ಅಂತ ಆಲ್ರೆಡಿ ಕ್ರಿಯೇಟ್ ಇದ್ದಿದ್ದರಿಂದ ನಮ್ಮ ಕ್ರಿಯೇಟ್ ಜೂನ್ಗೆ ಕ್ರಿಯೇಟ್ ಮಾಡೋ ನೆಸೆಸಿಟಿ ಇರೋಂಗಿಲ್ಲ. ಆಫೀಸ್ ರೆಂಟ್ ಅಂತ ತೊಗೊಂಡು ಅದಕ್ಕೆ 2000 ಅಂತ ಅಪ್ಲೋಡಿಂಗ್ ಕೊಡ್ರಿ, ಅಮೌಂಟ್ ಹಾಕು. ಆಮೇಲೆ SBI bank ಅಂತ ಕೊಟ್ಟೈತಿ. ಇಲ್ಲೇ ಕ್ಯಾಶ್ ಅಂತ ಐತಿ ನೋಡಿರಿ. ಕ್ಯಾಶ್ ಬಂದರೆ ಕ್ಯಾಶು, ಚೆಕ್ ಬಂದರೆ ಚೆಕ್ಕು, ಇಷ್ಟ. ಇದ್ರೊಳಗೆ ಮತ್ತೇನು ಭಾಳ ಇದು ಇರೋಂಗಿಲ್ಲ. ಎಂಟ್ರ್ ಕಂಪ್ಲೀಟ್ ಮಾಡ್ಕೋರಿ. ಓಕೆ, ನೋಡಿರಿ, ದಿನ ಡೇ ಬೈ ಡೇ ಟ್ರಾನ್ಸಾಕ್ಷನನ್ನು ಎರಡೆರಡು ಹೇಳ್ಕೊಡತ್ತೀವಿ. ಮತ್ತು ನಮ್ಗೆ ಈಗಿನ ಸ್ಟೂಡೆಂಟ್ಸ್ಗಳೆಲ್ಲ ಹೇಳತ್ತಾರ ಏನಪ್ಪ ಅಂತಂದ್ರೆ, ಬಟ್ ಏನು ರೀ ಕಮೆಂಟ್ ಮಾಡೋಂಗಿಲ್ಲ ಅಂತ ನಾವೆಲ್ಲ ಹೇಳ್ತೀವಿ. ಕಮೆಂಟ ತಿಳಿಸ್ರಂತ ನಿಮಗೆ ಪದೇ ಪದೇ ಹೇಳ್ತೀವಿ, ನೀವು ಕಮೆಂಟ್ ಹಾಕಂಗಿಲ್ಲ. ಬಟ್ ನನಗೆ ಇನ್ನೂ ಬೇಸರಿಲ್ಲ, ಯಾಕಪ್ಪ ನಮ್ಮ ಇನ್ಸ್ಟಿಟ್ಯೂಟ್ನವ್ರು ನಾವು ಇದನ್ನು ಯಾವ ಸಲ ಮಾಡತ್ತೀವಿ, ನಮ್ಮ ಜಸ್ಟ್ ಸ್ಟೂಡೆಂಟ್ಸ್ ಸಲುವಾಗಿ ಅಥವಾ ಸ್ವಲ್ಪ ಮತ್ತು ಆಮೇಲೆ ಫ್ರೆಂಡ್ಸ್ ಅತಿ ಮತ್ತು ಈಗ ಟ್ಯಾಲಿ ಕಲಿಯೋರ್ಗತಿ ಮಾಡತ್ತೀವಿ. ಎಷ್ಟೋ ಮಂದಿ ಹೇಳತ್ತಾರ ನೀವು ಟ್ಯಾಲಿನ ಕರೆಕ್ಟ್ ಹೇಳ್ಕೊಡತ್ತೀರಿ, ನಾವಿಲ್ಲಿ ಮನ್ಯಾಗ ಕುಂತ್ಕೊಂಡು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಕೂಡ ಕಾಲ್ ಮಾಡಿ ಹೇಳತ್ತಾರ. ಅದಕ್ಕೆ ಆದಷ್ಟು ಟ್ಯಾಲಿ ಬಗ್ಗೆ ಫೋಕಸ್ ಮಾಡಿರಿ ಅಂತ ಹೇಳತ್ತೀನಿ. ಜಸ್ಟ್ ಇದು ಜಸ್ಟ್ ನಾವು ಹೇಳ್ಕೊಡೋದು ಸರ್ವಿಸ್ ಎಂಟ್ರಿ ಮಾತ್ರ ಹೇಳ್ಕೊಡ್ತೀವಿ. ನೆಕ್ಸ್ಟ್ ಬರೋದು ಟ್ರೇಡಿಂಗ್ ಅಂತ, ಅದು ಇದಕ್ಕಿನ್ನ ಕ್ಯೂರಿಯಾಸಿಟಿ ಇರುತ್ತೆ. ಯಾಕಂದ್ರೆ GST uploading ಇರುತ್ತೆ, GST ಯಾವ ಥರ ಅಪ್ಲೋಡ್ ಮಾಡ್ಬೇಕಂತೆಲ್ಲ. ಅದಕ್ಕೆ ಹೇಳತ್ತೀನಿ, ನಿಮಗೆ ಏನು ತಿಳಿಲ್ಲ ಅಂದರೂ ಕಮೆಂಟ್ ಬಾಕ್ಸ್ನ ತಿಳಿಸ್ರಿ ಅಂತ ಹೇಳತ್ತೀನಿ. ನೀವು ಕಮೆಂಟ್ ನಾವು ಡೈಲಿ ನಾವು ಕಂಪ್ಯೂಟರ್ ಕ್ಲಾಸ್ ನಡೆಸೋ ಬೆಳಗ್ಗೆ ಅಂತ ಮಾರ್ನಿಂಗ್ 9 ಗಂಟೆ ಅಂತ ಹಿಡಿದು ಸಾಯಂಕಾಲ 6 ಗಂಟೆ 6:15 ಮಟ್ಟ ಸ್ವಲ್ಪ ಬ್ಯುಸಿ ಇರ್ತೀವಿ. ಯಾಕಂದ್ರೆ batch to batch degree class ಇವೆಲ್ಲ ಇರ್ತಾವೆ. ಅದ್ರ ಸಲ ನಾವು ನಿಮ್ಮ ಕಡೆ ಕಮೆಂಟ್ ಬಾಕ್ಸ್ ಕಡೆ ಜಾಸ್ತಿ ಫೋಕಸ್ ಮಾಡ್ತಿರೋದಿಲ್ಲ. ಬಟ್ ನೈಟ್ ಅಂತೂ ಅದ್ರ ಬಗ್ಗೆ ನಾವು ನೋಡ್ತಿರ್ತೀವಿ. ಬಟ್ ಕಮೆಂಟ್ ಶ್ರೀಧರ್ ಬಾಬು ಅಂತ ಒಬ್ರು ಹಾಕ್ತಿರ್ತಾರೆ, ನೆಕ್ಸ್ಟು ಒಬ್ರು ಇನ್ನೂ ಈಗ ಯಾರೋ ಹೊಸ್ದಾಗಿ ಅವ್ರು ಹಾಕ್ತಿರ್ತಾರೆ. ಕಮೆಂಟ್ಗಳನ್ನ ಭಾಳ ಕಡಿಮೆ ಇದೆ. ಆದ್ರೆ ನಾನು ಕಮೆಂಟ್ ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕಂದ್ರೆ ನಾನು ಇದನ್ನು ಮಾಡೋದು ಯಾವೊಂದು ಬೇರೆ ಉದ್ದೇಶಕ್ಕಂತೂ ಮಾಡತ್ತಿಲ್ಲ. ಯಾಕಂದ್ರೆ ಟ್ಯಾಲಿ ಇಲ್ಲಿ ನಮ್ಮ ಕ್ಲಾಸಿನ ಅಪ್ಲೋಡಿಂಗ್ ಏನು Veeru computer class ಅಂತ ಕೆರೂರೊಳಗೆ ತೆಗ್ದಿವಿಲ್ಲ, ಅದು ಒಂದು ಸ್ವಲ್ಪ ಜಾಸ್ತಿ ಮುಂದೆ ಜಾಸ್ತಿ ಒಂದು ಎತ್ತರ ಮಟ್ಟಕ್ಕೆ ಬೆಳೀಲಿ. ನಾವು ಹೇಳ್ಕೊಡ್ತ ತಕ್ಕಂಥ ಕ್ಲಾಸ್ಗಳು ಏನಪ್ಪ ಅಲ್ಲೇ ಹೇಳ್ಕೊಡ್ತಾರೆ, ಹೆಂಗೆ ಹೇಳ್ಕೊಡ್ತಾರೆ ಹೆಂಗಿಲ್ಲ ಅನ್ನುವಂಥದ್ದು ಒಂದು ಯಾರಿಗೂ ಒಂದು ಮನಸ್ಸಿನೊಳಗೆ ಇರಬಾರ್ದು. ಅದಕ್ಕಿಂತ ನೇರವಾಗಿ ಈ ಥರ ಯೂಟ್ಯೂಬ್ನಾಗ ಲೈವಾಗೆ ತೋರಿಸ್ಬಿಡ್ತೀವಿ ನಾವು. ಓಕೆ, ಇದನ್ನು ಹೇಳ್ಬೇಕನ್ನಿಸ್ತಾ ಹೇಳ್ಕೊಂಡಿವಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡ್ರಿ. ಕಮೆಂಟು ನಿಮ್ಮ ಇಷ್ಟ, ಇನ್ನು ಮ್ಯಾಲೆ ಜಾಸ್ತಿ ಫೋಕಸ್ ಮಾಡೋ ಏನು ಫೋರ್ಸ್ ಮಾಡೋಂಗಿಲ್ಲ, ಕಮೆಂಟ್ ಹಾಕ್ರಿ ಅಂತಂದು. ಓಕೆ, ಹರಿ ಓಂ. ಯಾವಾಗಲೂ ನಿಮ್ಮ ಜೊತೆ ಇರೋ ಶ್ರೀಹರಿ ವಾಸುದೇವ ಅಂತ ನಂಬ್ತೀನಿ. ಇವಾಗಲ್ಲ ಮುಂದೂ ಅದನ್ನೇ ನಂಬ್ತೀನಿ ನಾನು. ಹರಿ ಓಂ, Srihari Vasudeva. Thanks for watching. Miss you all.